Hi friends, welcome to Deepa kitchen. ಇವತ್ತು ನಾನು ಸಿಂಪಲ್ ಆಗಿ ಅಷ್ಟೇ ಈಸಿಯಾಗಿರುವಂಥ ಉತ್ತರ ಕರ್ನಾಟಕ ಸ್ವೀಟ್ ರೆಸಿಪೀಸ್ ಮಾಡತ್ತೀನಿ ರೀ. ಏನಿಲ್ಲ ಅಂದ್ರೆ ಒಂದು 10 ನಿಮಿಷ ಒಳಗೆ ನಮ್ಗೆ ರೆಡಿ ಆಗ್ತಾವೆ ನೋಡ್ರಿ. ಮೊದಲು ಒಂದು ಕಡಾಯಿದಾಗ ತುಪ್ಪ ಹಾಕೊಂಡು, ತುಪ್ಪ ಹಾಕೋಣ ಅದು ಗೋಡಂಬಿ ಬಾದಾಮಿ ಹುರ್ಕೊಂಡ್ ತೊಗೋಬೇಕ್ರಿ ಕೆಂಪಾಗಿ. ಮತ್ತು ನೆಕ್ಸ್ಟ್ ಅದೇ ಕಡಾಯಿ ಒಳಗೆ 1 ಕಪ್ ಆಗೋಷ್ಟು ರವೆ ಹಾಕೊಂಡೇನಿ ರೀ. 2 ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡು ಚೆಂದಾಗಿ ಹುರಿದು ತೊಗೊಂಡೇನಿ ರೀ. ನೆಕ್ಸ್ಟ್ ಇನ್ನೊಂದು ಬೊಗಣಿ ಒಳಗೆ 1 ಕಪ್ ರವಾಕ 3 ಕಪ್ ಆಗೋಷ್ಟು ನಾನು ನೀರು ಹಾಕೊಂಡೇನಿ ರೀ. 1 ಕಪ್ ಆಗೋಷ್ಟು ಬೆಲ್ಲ ಹಾಕೊಂಡೇನಿ ರೀ. ಇದನ್ನು ಕುದಿಸ್ಕೋಬೇಕ್ರಿ. ಬೆಲ್ಲ ಕರಗುತನ ಕುದಿಸ್ಕೋಬೇಕ್ರಿ. ಕುದಿಯತೈತಿ ನೋಡ್ರಿ. ಈಗ ರವೆ ಒಳಗೆ ಹಾಕ್ಬೇಕ್ರಿ ನಾವು, ಇದು ಸೋಸಿ ಹಾಕೋಬೇಕು ನೋಡ್ರಿ. ಚಂದಾಗೆ ಸೋಸೋದ್ರಿಂದ ಏನ ಕಡ್ಡಿ ಕಸ ಐತ ಎಲ್ಲ ಹೋಗ್ಬಿಡ್ತೈತ್ರಿ. ಕುದಿಯತ್ನಾಗ ಗೋಡಂಬಿ ಬಾದಾಮಿ ಒಂದೆರಡು ಏಲಕ್ಕಿ ಜಜ್ಜಿ ಹಾಕೋಬೇಕ್ರಿ. ಮ್ಯಾಗ ಒಂದ್ ಸ್ವಲ್ಪ ತುಪ್ಪ ಹಾಕೊಂಡ್ರೆ ಸೂಪರ್ ಆಗಿರುವಂಥ ಸಜ್ಕ ರೆಡಿ ಐತಿ ನೋಡ್ರಿ. ಎಷ್ಟು ಈಸಿ ಐತಲ್ರಿ. ಒಂದೆರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಕುದಿಸ್ಕೊಂಡ್ರೆ ಐತ್ ನೋಡ್ರಿ. ನೋಡ್ರಿ, ಈ ಥರ ಕುದಿಯತೈತ್ರಿ. ಈಗ ರೆಡಿ ಆಗೈತ್ರಿ. ನಾ ಏನು ಮಾಡ್ಕೋತೀನಿ ರೀ, ಸರ್ವಿಂಗ್ ಪ್ಲೇಟ್ ರೆಡಿ ಮಾಡ್ಕೋತೀನಿ ರೀ. ನಿಮ್ಗೆ ಇಷ್ಟ ಆಯ್ತಂದ್ರೆ ಈ ರೆಸಿಪಿ ಒಂದ್ಸತಿ ಟ್ರೈ ಮಾಡ್ರಿ, ಭಾಳ ಟೇಸ್ಟಿಯಾಗಿ ಇರ್ತೈತಿ ನೋಡ್ರಿ. ಈಗ ನೆಕ್ಸ್ಟ್ ನಾ ಕರ್ದಂಟು ಮಾಡತ್ತೀನಿ ನೋಡ್ರಿ. ಕರ್ದಂಟು ಮಾಡಕ್ಕೆ 2 ಕಪ್ ಆಗೋಷ್ಟು ಪುಟಾಣಿ ತೊಗೊಂಡೇನ್ರಿ. ಅದನ್ನು ಮಿಕ್ಸಿಗೆ ಹಚ್ಕೋಬೇಕ್ರಿ. ಸ್ವಲ್ಪ ಸಾಫ್ಟಾಗಿ ರುಬ್ಕೋಬೇಕ್ರಿ ಇದನ್ನ ನೋಡ್ರಿ ಈ ಥರ. ಈಗ ಇದನ್ನ ಸೋಸಿಟ್ಕೋತೀನಿ ರೀ ನಾ ಒಂದು ಪ್ಲೇಟ್ದಾಗ ನೋಡ್ರಿ. ಸೋಸಿ 2 ಬಟ್ಲ ಆಗೋಷ್ಟು ಹಿಟ್ಟಾಗೈತ್ರಿ ಇದು. ಈಗ ನೆಕ್ಸ್ಟ್ ಅದೇ ಬಟ್ಲೊಳಗೆ 1.5 ಬಟ್ಲ ಆಗೋಷ್ಟು ಸಕ್ಕರೆ ಕೂಡ ತೊಗೊಂಡೀನಿ ನೋಡ್ರಿ. ಈಗ ಒಂದು ಪ್ಲೇಟ್ದಾಗ ತುಪ್ಪ ಸವರಿ ತೆಗೆದಿಟ್ಕೊಳ್ಳೋವಂತ್ರಿ ಪ್ಲೇಟ್. ನೆಕ್ಸ್ಟ್ ಬೊಗಣಿ ಒಳಗೆ ಸಕ್ಕರೆ ಹಾಕೊಂಡೇನ್ರಿ, ಸ್ವಲ್ಪ ನೀರು ಹಾಕೊಂಡೇನ್ರಿ. ಇದನ್ನ ಒಂದ್ ಎಳೆ ಪಾಕ ರೆಡಿ ಮಾಡ್ಕೊಳ್ಳೋಮಂತ್ರಿ ಪಾಕ ನೋಡ್ರಿ. ಈ ಥರ ತಳಕ್ ಹೋಗಿ ಕುಂದ್ರಬೇಕ್ರಿ ನೀರಾಗ ಹಾಕನ. ಈಗ ಒಂದ್ ಸ್ವಲ್ಪ ಏಲಕ್ಕಿ ಜಜ್ಜಿ ಹಾಕೊಂಡೇನ್ರಿ. 1 ಟೀ ಸ್ಪೂನ್ ಆಗೋಷ್ಟು ತುಪ್ಪ ಹಾಕೊಂಡೇನ್ರಿ. ಮತ್ತು ಎರಡು ಕುದಿಯತ್ನಾಗ ಏನ್ ಮಾಡೋಮಂತ್ರಿ, ಪಾಕ ರೆಡಿ ಆಗೈತ್ರಿ. ಈಗ ಇದು ಹಿಟ್ಟೈತಲ್ರಿ, ಅದ್ರೊಳಗೆ ಹಾಕಿ ಈ ಥರ ಕೈ ಬಿಡ್ಲಾರ್ದೆ ತಿರುಗ್ತಾ ಇರ್ಬೇಕು ನೋಡ್ರಿ. ಈಗ ಇದು ಇಷ್ಟು ಗಟ್ಟಿ ಆಗೈತಲ್ರಿ, ಒಂದ್ ಪ್ಲೇಟ್ದಾಗ ಹಾಕೊಳಮಂತ್ರಿ. ಅವಾಗ್ಲೇ ಏನ್ ತುಪ್ಪ ಸವರಿ ಇಟ್ಕೊಂಡ್ವಲ್ರಿ, ಆ ಪ್ಲೇಟ್ದಾಗ ಹಾಕೋಬೇಕ್ರಿ. ಈ ತರ ಕೈಲೇ ಪ್ರೆಸ್ ಮಾಡ್ಕೋಬೇಕು ನೋಡ್ರಿ ಬಿಸಿ ಇರನ್ನೇ. ಇದನ್ನ ಕಟ್ ಮಾಡ್ಕೋಬೇಕ್ರಿ ಬಿಸಿ ಇರನ್ನೇ ನೋಡ್ರಿ. ಎಷ್ಟ್ ಮಸ್ತಾಗಿ ಒಂಥರ ಉತ್ತರ ಕರ್ನಾಟಕದ ಸ್ಪೆಷಲ್ ಪೇಡ ಅಂತಾನೆ ಹೇಳ್ಬೋದ್ರಿ ಇದಕ್ಕ. ಇದು ಕೂಡ ಟ್ರೈ ಮಾಡ್ರಿ. ನೆಕ್ಸ್ಟ್ ಬಂದ್ಬಿಟ್ಟು ನಾ ರವಾದ ಉಂಡಿ ಮಾಡತ್ತೀನಿ ನೋಡ್ರಿ. ಈಗ ತುಪ್ಪದಾಗ ಗೋಡಂಬಿ ಬಾದಾಮಿ ಹುರ್ಕೋಬೇಕ್ರಿ. ಒಂದ್ ಪ್ಲೇಟ್ದಾಗ ತೆಗೆದಿಟ್ಕೊಳತ್ತೀನಿ. ಅದೇ ಕಡಾಯಿ ಒಳಗ ರವಾ ಕೂಡ ಹಾಕೊಂಡೀನಿ ನೋಡ್ರಿ. ಇದು ಚಿರೋಟಿ ರವಾ ಐತ್ರಿ. ಅಷ್ಟ್ರಲ್ಲೂ ರವಾ ಅದು ಸ್ವಲ್ಪ ಫ್ರೈ ಆಗುತ್ತಾನ ಈ ಕಡೆ ಗೋಡಂಬಿ ಬಾದಾಮಿ ಕೂಡ ಮಿಕ್ಸಿಗೆ ಹಚ್ಕೊಂಡು ಅದ್ರೊಳಗೆ ಮಿಕ್ಸ್ ಮಾಡ್ಕೊಳಮಂತ್ರಿ. 1 ಕಪ್ ಆಗೋಷ್ಟು ನಾ ಇದು ತೊಗೊಂಡೇನ್ರಿ. ಇದ್ರಾಗ ಪೌಡ್ರ್ ಮಾಡಿರುವಂಥ ಸಕ್ಕರೆ ತೊಗೊಂಡೇನ್ರಿ, ಅದು ಕೂಡ ಮಿಕ್ಸ್ ಮಾಡ್ಕೊಳಮಂತ್ರಿ. ಈಗ ಸ್ವಲ್ಪ ಸ್ವಲ್ಪ ಹಾಲು ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ ಇದನ್ನ.
ನೋಡ್ರಿ, ಈಗ ಉಂಡೆ ಕಟ್ಟು ಅದಕ್ಕೆ ಬಂದೈತ್ರಿ. ಈಗ ಕೆಳಗೆ ಇಳಿಸ್ಕೊಂಡು ಉಂಡೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಮಂತ್ರಿ. ನೋಡ್ರಿ, ಕೈಯಾಗ ಹಿಡಿದ್ರೆ ಸಾಕ್ರಿ, ಉಂಡೆ ರೆಡಿ ಆಗತ್ತವ್ರಿ. ನೀವು ಕೂಡ ಈ ರೆಸಿಪಿ ಟ್ರೈ ಮಾಡಿರಿ, ಸೂಪರಾಗಿ ಬರ್ತೈತ್ರಿ. ಒಂದು 10 ನಿಮಿಷ ಅನ್ನೋ ತನಕ ಇವೆಲ್ಲ ಸ್ವೀಟ್.